ಸರ್ವ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಬಂಧುಗಳೇ, ಇದು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಹುನ್ನೂರು ಗ್ರಾಮದಿಂದ ಶ್ರಾವಣ ಮಾಸದ ಪ್ರಯುಕ್ತ ಶ್ರೀ ಗ್ರಾಮದೇವಿ ನಿತ್ಯ ಸತ್ಸಂಗ ಮಂಡಳಿಯವರು ಹಮ್ಮಿಕೊಂಡಂಥ ಆಧ್ಯಾತ್ಮಿಕ ಯಾತ್ರೆ ಕಾರ್ಯಕ್ರಮ ಇದಾಗಿದೆ. ಸುಮಾರು 156 ಶರಣರೆಲ್ಲರೂ ಸೇರಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ 3 ವಾಹನಗಳ ಮೂಲಕ ಪ್ರವಾಸ ಪ್ರಾರಂಭವಾಯಿತು. ದಾರಿಯುದ್ದಕ್ಕೂ ತಾಳಮೇಳಗಳ ಭಜನೆಯೊಂದಿಗೆ ಭಕ್ತಿಗೀತೆ, ಶರಣರ ನುಡಿವಚನಗಳ ನುಡಿಮುತ್ತುಗಳು ಆಧ್ಯಾತ್ಮಿಕ ಪ್ರಪಂಚದೊಂದಿಗೆ ಭಕ್ತಿ ಸಾಗರದಲ್ಲಿ ಮಿಂದೆದ್ದು ಪಾವನರಾದಂತಾಯಿತು. ಹುನ್ನೂರಿನಿಂದ ಹೊರಟು ವಿಜಯಪುರದ ಮಾರ್ಗವಾಗಿ ಸುಕ್ಷೇತ್ರ ಬಂತನಾಳ, ರೂಗಿ, ಲಚ್ಯಾನ, ಇಂಚಿಗೇರಿ ಹಾಗೂ ಅರಕೇರಿ ಕ್ಷೇತ್ರಗಳ ಪ್ರವಾಸದಲ್ಲಿ ಅಲ್ಲಿ ಆಗಿ ಹೋದ ಪುಣ್ಯಪುರುಷರ ಆಧ್ಯಾತ್ಮಿಕ ತಿರುಳನ್ನು ಅರಿಯುವುದರೊಂದಿಗೆ ಈಗಿರುವ ಪೂಜ್ಯರ ದರ್ಶನ ಪಡೆಯುವ ಭಾಗ್ಯವು ನಮ್ಮ ಶರಣರಿಗೆಲ್ಲ ಒದಗಿದ್ದು ಅವರೆಲ್ಲರ ಸೌಭಾಗ್ಯವೇ ಸರಿ. ಸುಮಾರು 65-66 ವರ್ಷಗಳಿಂದ ನಿತ್ಯ ಪ್ರವಚನ ಪಾಠ ನಡೆಯುತ್ತಿರುವ ಹುನ್ನೂರು ಗ್ರಾಮದ ಶರಣ ಶರಣರಿಗೆಲ್ಲ ಹೆಮ್ಮೆಯ ಮಾತಾಗಿದೆ. ಪ್ರತಿ ವರ್ಷದ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಪಠಣ ಮಾಡಿದ ಪ್ರವಚನದ ಮುಖ್ಯ ಸುಕ್ಷೇತ್ರಕ್ಕೆ ಭೇಟಿ ನೀಡುವುದು ಇಲ್ಲಿಯ ಶರಣರ ವಾಡಿಕೆಯಾಗಿದೆ. ಅದರಂತೆ ಈ ಸಲವೂ ಕೂಡ ಇದೇ 16 ಆಗಸ್ಟ್ 2025 ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಸುಕ್ಷೇತ್ರ ಲಚ್ಯಾನದ ಸಿದ್ಧಲಿಂಗ ಮಹಾರಾಜರ ಮಠಕ್ಕೆ ಭೇಟಿ ನೀಡುತ್ತಿರುವುದು ಸೌಭಾಗ್ಯದ ಯಾತ್ರೆಯಾಗಿದೆ.
ಪ್ರಥಮದಲ್ಲಿ ಬಂಥನಾಳ ಶಿವಯೋಗಿಗಳವರ ಮಠದ ದರ್ಶನ ಪಡೆದು ಅಲ್ಲಿಂದ ರೂಗಿ ಲಚ್ಯಾನದ ಶ್ರೀ ಸಿದ್ಧಲಿಂಗ ಮಹಾರಾಜರ ಮಠಕ್ಕೂ ಭೇಟಿ ನೀಡಿದ್ದಾಯಿತು. ಅಲ್ಲಿಯೇ ವ್ಯವಸ್ಥೆ ಮಾಡಲಾಗಿದ್ದ ಪ್ರಸಾದ ಸ್ವೀಕರಿಸುವುದರೊಂದಿಗೆ ಈಗಿರುವ ಪೂಜ್ಯರ ದರ್ಶನ ಪಡೆದು ಪುನೀತರಾದಂತಾಯಿತು. ಅದೇ ಸಂದರ್ಭದಲ್ಲಿ ನಮ್ಮವರೇ ಆದ ಶ್ರೀ ದಯಾನಂದ ಶಾಸ್ತ್ರಿಗಳವರ ಕಿರು ಪ್ರವಚನ ಕೇಳುತ್ತಲೇ ಪೂಜ್ಯರ ನುಡಿಮುತ್ತುಗಳ ಶುಭಾಶೀರ್ವಾದವನ್ನು ಪಡೆದಿದ್ದಾಯಿತು. ನಂತರ ಪೂಜ್ಯರನ್ನು ಶಾಲು ಹೊದಿಸಿ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಅಲ್ಲಿಂದ ಅರಕೇರಿ ಸುಕ್ಷೇತ್ರದ ಶ್ರೀ ಸಿದ್ದಪ್ಪರ ದೇವಸ್ಥಾನಕ್ಕೆ ಭೇಟಿ ನೀಡಲಾಯಿತು. ಅಲ್ಲಿ ನಡೆಯುವ ಪವಾಡಗಳ ಬಗ್ಗೆಯೂ ಕೇಳಿ ಆಶ್ಚರ್ಯವಾಯಿತು. ಮಕ್ಕಳಾಗದ ದಂಪತಿಗಳು ಭಕ್ತಿಯಿಂದ ಬೇಡಿಕೊಂಡು ತೊಟ್ಟಿಲೊಂದನ್ನು ಕಟ್ಟಿ ಬಂದರೆ ಮಕ್ಕಳಾಗುವು ಎಂಬ ಬಲವಾದ ನಂಬಿಕೆಯೂ ಇದೆ. ಅಲ್ಲಿಂದ ಮುಂದೆ ಸದ್ಗುರು ಶ್ರೀ ಗಿರಿಮಲ್ಲೇಶ್ವರರ ಸಂಪ್ರದಾಯದ ಇಂಚಗೇರಿ ಮಠಕ್ಕೂ ಭೇಟಿ ನೀಡಲಾಯಿತು. ಅಲ್ಲಿ ಪ್ರಭು ಮಾಧವಾನಂದ ಮಹಾರಾಜರ ಗದ್ದುಗೆ ದರ್ಶನ ಮಾಡಲಾಯಿತು. ಪ್ರಭು ಮಾಧವಾನಂದರು ಆಧ್ಯಾತ್ಮ ಲೋಕಕ್ಕೆ ಪರಿಚಯವಾದರೂ ಕೂಡ ಆಗಿನ ನಮ್ಮ ಮೈಸೂರು ರಾಜ್ಯದ, ಅಂದರೆ ಈಗಿನ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿದ್ದ ದಿವಂಗತ ಶ್ರೀ ಬಿ.ಡಿ. ಜತ್ತಿಯವರ ಎದುರಾಳಿ ಸ್ಪರ್ಧಾದಾರರಾಗಿ ಚುನಾವಣೆಗೆ ಇಳಿದು ರಾಜಕಾರಣಿಗಳು ಎನಿಸಿಕೊಂಡಿದ್ದನ್ನು ನೆನಪಿಸಿಕೊಳ್ಳಲಾಯಿತು.
ಈ ಯಾತ್ರೆಯ ಸಾರಥ್ಯವನ್ನು ನಮ್ಮ ಪ್ರವಚನ ಪಟುಗಳಾದ ವೇದಮೂರ್ತಿ ಶ್ರೀ ಶಿವಪುತ್ರಯ್ಯ ಸಿದ್ಧಗಿರಿ ಮಠರವರು ವಹಿಸಿದ್ದರಲ್ಲದೆ, ನಮ್ಮವರೇ ಆದ ಶ್ರೀ ದಯಾನಂದ ಶಾಸ್ತ್ರಿಗಳ ಮುಂದಾಳತ್ವದಲ್ಲಿ ಹುನ್ನೂರಿನ ಶ್ರೀ ಗ್ರಾಮದೇವಿ ನಿತ್ಯ ಸತ್ಸಂಗ ಮಂಡಳಿಯು ಕೈಕೊಂಡ ಆಧ್ಯಾತ್ಮಿಕ ಯಾತ್ರೆಯು ಸುಖ ಅನುಭವವನ್ನು ತಂದುಕೊಂಡಿತು. ಮನಸ್ಸಿಗೆ ನೆಮ್ಮದಿ, ಶಾಂತಿಯನ್ನು ತಂದುಕೊಟ್ಟಿತು ಎನ್ನಲಿಕ್ಕೆ ಹೆಮ್ಮೆ ಎನಿಸುತ್ತಿದೆ. ಸರ್ವರಿಗೂ ಶುಭವಾಗಲಿ. ಶರಣು ಶರಣಾರ್ಥಿಗಳು.